ದುರ್ಗಾ ಪರಮೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಬಂದ್ಮೇಲೆ ಇಲ್ಲಿ ನನ್ನ ಮನೆಗೆ ಬಾಡಿಗೆದವರು ಇರ್ಲಿಲ್ಲ.
ನೀನು ಮತ್ತೆ ಸುಮ್ಮನೆ ಎದಕ್ಕೆ ಬೇಡ.
ಒಂದು ವರ್ಷದಿಂದ ಮೂರು ವರ್ಷದಿಂದ ಖಾಲಿ ಆಗಿತ್ತು ಎರಡು ಮನೆಗಳು. ಇಲ್ಲಿ ಬಂದು ನಾನು ಪ್ರಾರ್ಥಿಸಿದ ಮೇಲೆ ದೇವ್ರು ನನಗೆ, ಸ್ವಾಮೀಜಿನೂ ಹತ್ರನೂ ನಾನು ಗುರುಜಿ ಹತ್ರನೂ ಕೇಳ್ಕೊಂಡೆ, ದೇವ್ರ ಹತ್ರನೂ ನಾನು ಬೇಡ್ಕೊಂಡೆ. ಒಂದೇ ದಿವಸದಲ್ಲಿ ನಾಳೆ ಬರ್ತಾರೆ ಹೋಗು ಮಗನೇ ಅಂತ ನನ್ನ ಗುರುಜಿಗಳು ಅಪ್ಪಣೆ ಹೇಳಿದ್ರು. ದೇವರು ನನಗೆ ಕರ್ಪೂರ ಹಚ್ಚಿ ಹೋಗಂದ್ರು. ಅಷ್ಟೇ ಮಾಡಿದ್ದಕ್ಕೆ ನನ್ನ ಮನೆಗೆ ಇವಾಗ ತುಂಬಿ ತುಳುಕಿ ನೀರೆಲ್ಲ ಬರ್ತಾ ಇದೆ. ಬಾಡಿಗೆದವರು ತುಂಬಿ ತುಳುಕ್ತಾ ಇದ್ದಾರೆ. ಎಲ್ಲಾನು ನನಗೆ ಒಳ್ಳೇದಾಗಿದೆ. ಆ ದೇವರು ನನಗೆ ಇದೇ ತರ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ರಿಗೂ ಕಾಪಾಡ್ಕೊಂಡು ಹೋಗ್ತಾರೆ. ದೇವ್ರನ್ನ ನಂಬಿ, ಎಲ್ರಿಗೂ ನಂಬಿ ಬನ್ನಿ ಇಲ್ಲಿ.